ನಮಸ್ಕಾರ ಅಣ್ಣವ್ರ.
ನಮಸ್ಕಾರ ಸರ್.
ನನ್ನ ಹೆಸರು Mallikarjun Sulibhavi ಅಂತ ಹೇಳ್ರಿ. ಬ್ಯಾರಿಕ್ಸ್ ಅಗ್ರೋ ಸೈನ್ಸ್ ಕಂಪ್ನಿ ವತಿ ಬಂದೀನಿ ರೀ.
ಹಾಂ ಸರ್.
ನಿಮ್ಮ ಹೆಸರು ಪರಿಚಯ ಮಾಡಿಕೊಡ್ರಿ.
ನನ್ನ ಹೆಸರು ಸಚಿನ್ ಅಂದ್ರಿ ಸರ್.
ಸಚಿನ, ಊರು?
ಸಚಿನ್ ರಾಠೋಡ್, ಕರ್ವಿನಾಳ್ ರೀ ನಮ್ಮದು.
ಕರ್ನಾಳ.
ಇಲ್ಲೇ ಸಿಂದಗಿ ತಾಲೂಕ್ದವ್ರಿ ನಾವು.
ಹಾಂ ರೀ. ಜಿಲ್ಲಾ ರೀ?
ಜಿಲ್ಲಾ ಬಿಜಾಪುರ ಸರ್.
ಬಿಜಾಪುರ.
ಹೌದು ರೀ.
ಈಗ ನೀವು ಫಸ್ಟಿಗೆ ಬಂದಿದ್ದೆ ರೀ.
ಹೌದು ರೀ ಸರ್.
ಫಸ್ಟಿಗೆ ಬಂದಾಗ ಮತ್ತು ಬ್ಯಾರಿಕ್ಸ್ ಸಿರಿ ಪ್ಲಾಂಟ್ ಚಾರ್ಜರ್ ಹೇಳಿದ್ದೆ.
ಹೌದು, ಹೇಳಿರಿ ಸರ್.
ಅವು ರಿಸಲ್ಟ್ ಏನು ಅನಿಸಿದ್ದು ರೀ ನಿಮ್ಗೆ?
ಇಲ್ಲ ಸರ್, ನಾವು ಅದ್ರ ಹಾಕೋಕ್ಕಿಂತ ಮುಂಚೆ ನಮ್ಮ ಗಿಡಗಳು ಭಾಳ ಸಣ್ಣ ಇದ್ವು ರೀ.
ಹಾಂ ರೀ. ಆ ಕಡೆ ನೋಡ್ರಿ.
ನಮಗೆ ಕಾಯಿ ಆಯಿತು, ಸ್ವಲ್ಪ ಹೂವು ಚಿಗುರು ಅಷ್ಟೊಂದು ಇರಲಿಲ್ಲ ರೀ.
ಹಾಂ ರೀ.
ಇದು ಬ್ಯಾರಿಕ್ಸ್ ಸಿರಿ ಹಾಕಿದ ಮ್ಯಾಗ ಸ್ವಲ್ಪ ಚಿಗುರು ಕಾಣಕತ್ತವ ರೀ.
ಹಾಂ ರೀ.
ಗಿಡನೂ ಹೈಟ್ ಕಾಣಕತ್ತ ರೀ.
ಹಾಂ ರೀ.
ರೂಟ್ ಚಾರ್ಜರ್ ಹಾಕಿದ ಮ್ಯಾಗ ಮತ್ತೆ ಗಿಡ ಹೊಡ್ಯಾಕ ಚಾಲು ಆಗ್ಯಾವ ರೀ ಪೂರ್ತಿ.
ಹಾಂ, ರೂಟ್ ಚಾರ್ಜರ್ ಗಿಡ ಸಾಯ್ಲಾಕತ್ತಿದ್ದು, ಗಿಡ ಗಂಟು ರೋಗ ಬಂದು ಹೋಲಾಕತ್ತಿತ್ತು.
ಹೌದು ರೀ. ಹೌದು ಹೌದು, ಹೋಗಿದ್ದವು ರೀ.
ಅವಾಗ ರೂಟ್ ಚಾರ್ಜರ್ ಹೇಳಿದ್ದೆ.
ರೂಟ್ ಚಾರ್ಜರ್ ಹಾಕಿವಿ ರೀ ಅವಾಗ.
ಅದಕ್ಕೇನು ಕ್ಲಿಯರ್ ಆಗ್ಯದಲ್ಲ ರೂಟ್ ಚಾರ್ಜರ್ಕು?
ಕ್ಲಿಯರ್ ಆಗ್ಯದ ಸರ್, ಕ್ಲಿಯರ್ ಆಗ್ಯದ ರೀ ಸರ್.
ಹಾಂ.
ಮತ್ತು ಆಮೇಲೆ ಬಂದಾಗ ನೀವು ಒಂದು ಸ್ವಲ್ಪ ನಮಗೆ ಇನ್ಫ್ಲೂಯೆನ್ಸ್ ಮಾಡಿದ್ದೀರ ಅವು ಇವು ಹಾಕಕ್ಕೆ ಸ್ಟಿಕ್ಕರ್ ಬ್ಯಾರಿಕ್ಸ್ ಇದು ಕಂಪ್ನಿ.
ಹಾಂ, ಸ್ಟಿಕ್ಕರ್ಗಳು ಹಾಕಿರಲ್ಲ.
ಅವು ಹಾಕಿದ ಮ್ಯಾಗ ಮತ್ತೆ ಯಾವ ರೋಗನೂ ಕಂಡಿಲ್ಲ ರೀ ಅಷ್ಟೊಂದು. ಅವು ಕೀಡಿ ಸಣ್ಣ ಸಣ್ಣ ಇದ್ದಿದ್ದೆಲ್ಲ ಸಾಯ್ತಾವ ರೀ.
ಹಾಂ ರೀ.
ಈಗೇನು ಚಿಗರ ಗಿಡ ಎದ್ದವ್ರಿ ಈಗ, ಏನು ತೊಂದರೆ ಇಲ್ಲ ಸರ್.
ಹಾಂ, ಈಗ ಫಸ್ಟ್ಗೆ ಬ್ಯಾರಿಕ್ಸ್ ಸಿರಿ ಹೊಡ್ಕೊಂಡ್ರಲ್ಲ, ಹೂವಿನ ಸಂಖ್ಯೆ ಹೆಂಗೆ ಬಂದಿತ್ತು ರೀ?
ಹಾಂ ಸರ್. ಇಲ್ಲ ರೀ, ಅದ್ರಾಗ ಹೂವು ಜಾಸ್ತಿನೇ ಆಗ್ಯಾವ ರೀ ಸರ್.
ಹೂವು ಜಾಸ್ತಿನೇ ಆಗ್ಯದ.
ಜಾಸ್ತಿನೇ ಕಂಡವ್ರಿ.
ಹ್ಞೂ.
ಅದಕ್ಕಿಂತ ಮುಂಚೆ ಅಷ್ಟೊಂದು ಕಂಡಿರ್ಲಿಲ್ಲ ರೀ ನಮಗೆ.
ಹಾಂ ರೀ. ಹೊಟ್ಟೆ ಪ್ಲಾಟ್ನಾಗ ಮೊದಲು ಹೂವು ಇದ್ದಿದ್ದಿಲ್ಲ.
ಇರಲಿಲ್ಲ ರೀ ಸರ್, ಕಡಿಮೆ ಇದ್ದು ರೀ ಭಾಳಷ್ಟು.
ಈಗ ಹಾಂ ರೀ.
ಅಂದ್ರೆ ನಮ್ಮ ನಮ್ಮ ಲೆಕ್ಕಕ್ಕಂತೂ ಇರಲಿಲ್ಲ ರೀ. ಇವಾಗ ಚಲೋ ಆಗ್ಯಾವ ರೀ ಈಗ ಮತ್ತೇನಿಲ್ಲ.
ಹಾಂ ರೀ. ಈಗೆಲ್ಲ ಹೂವು ಕಾಯಿ ಪೂರ ಅದ.
ಹೌದು ಸರ್.
ಇವೆಲ್ಲ ಹೂವು ಬಂದಿದ್ದು ಅದರ್ಲಿಂದ ಅಲ್ರಿ.
ಹೌದು ರೀ, ಈಗ ಅದರಿಂದ ಬಂದವ್ರಿ ಸರ್ ಇದೇ ಕೈಗೆ.
ಹ್ಞೂ. ಈಗ ಆಮೇಲೆ ಪ್ಲಾಂಟ್ ಚಾರ್ಜರ್ ಹೊಡೆದ್ರಿ, ಅದಕ್ಕೆ ಕಾಯಿನೂ ಶೈನಿಂಗ್ ಬಂದದ, ಕಾಯಿನೂ ದಪ್ಪ ಬಂದಾವಲ್ರಿ.
ಹೌದು ಸರ್. ಕಾವು ದಪ್ಪ ಆಗ್ಯಾವ ರೀ ಸರ್ ಅದು.
ಹ್ಞೂ. ಇವೆಲ್ಲ ಚಿಗುರ್ನು ಅದರಿಂದ ಬಂದದ.
ಅಲ್ಲಿ ಕಾಯಿನೂ ಉದುರಿಲ್ಲ ರೀ ಅಷ್ಟೊಂದು. ಹೌದು ರೀ ಸರ್.
ಹ್ಞೂ.
ಅದರಿಂದ ಚಿಗುರಾಗ್ಯಾವ ರೀ ಇವೆಲ್ಲ.
ಇಲ್ಲ ಚಿಗುರ ಮತ್ತು ಹೂವು ಈ ಥರ ಹೂವು ಬಿಟ್ಟದ, ಕಾಯಿನೂ ಆಗ್ಯದ.
ಹೌದು ರೀ ಸರ್. ಹೌದು ರೀ. ಹೌದು ಸರ್.
ಇದು ಹೊಡ್ಕೊಂಡು ಈಗ ನೀವು ಏನೂ ಇಲ್ಲ ಅಂದ್ರೆ ಒಂದು 20 ದಿನ ಆಗ್ಯದಲ್ರಿ.
ಹಾಂ ಸರ್, 20 ದಿನ.
20 ದಿನದಾಗ ಇವೆಲ್ಲ ಚಿಗುರ್ಗೆ ಅಲ್ಲಿ ಅವಾಗಿನೂ ಇವು.
ಹಾಂ, ಅವಾಗಿನ ಆಗ್ಯದ ರೀ ಸರ್.
ಹ್ಞೂ. ಕಾಯಿ ಏನೂ ಇಲ್ಲ ಅಂದ್ರೆ ಈಗ ಒಂದು ಗಿಡಕ್ಕೆ ಎಷ್ಟು ಕೆಜಿ ತನಕ ಆಗ್ಯದ ರೀ?
1 ಕೆಜಿ, 1.5 ಕೆಜಿ ತನಕ ಕಾಣತ್ತಾರೆ ಸರ್.
1 ಕೆಜಿ ಅಂದ್ರೆ 1.5 ಕೆಜಿ.
1.5 ಕೆಜಿ ತನಕ ಕಾಣತ್ತಾರೆ.
ಮೊದಲು ಹೊಟ್ಟೆ ಕಾಯಿ ಇದ್ದಿದ್ದಿಲ್ಲ ನಿಮ್ಮಲ್ಲಿ.
ಕಾಯಿ ಇರಲಿಲ್ಲ ರೀ ಅವಾಗ.
ಈಗ ನಾವು ಬರ್ಲಾಕತ್ ನಿಮ್ಮ ಹೊಲಕ್ಕೆ ಒಂದು ತಿಂಗಳಾಯ್ತು ರೀ.
ಹಾಂ ಸರ್.
ನಾವು ಹೇಳಿದ್ದೆಲ್ಲ ಎಣ್ಣೆಗಳು ಉಪಯೋಗ ಆಗ್ಯಾವ, ಉಪಯೋಗ ಆಗಿಲ್ಲ ರೀ?
ಇಲ್ಲ ಸರ್, ನೀವು ಹೇಳಿದ ಮ್ಯಾಗೆ ಅದೇ ಎಣ್ಣೆ ತಂದು ಹೊಡಿತೀನಿ ರೀ ನಾನು. ನೀವು ಹೆಂಗೆ ಹೇಳ್ತೀರ ಅದೇ ಥರ ಎಲ್ಲ ಇದು ಮಾಡ್ಕೊಂಡು ಹೋಗಿದ ಮ್ಯಾಗ ನನ್ನ ಗಿಡಗಳಿಗೆ ಎಲ್ಲ ಒಂದು ಪ್ಲಾಟ್ ಒಂದು ಲೆಕ್ಕಕ್ಕೆ ಕಂಡದ್ರಿ ಸರ್.
ಹಾಂ.
ಮೊದ್ಲು ಏನೂ ಇರಲಿಲ್ಲ ರೀ ನನಗೆ ಇದೊಂದು ಪ್ಲಾಟ.
ಹ್ಞೂ.
ಈಗ ನೀವು ಬಂದಿದ ಮ್ಯಾಗ ನೀವು ಕೊಡೋದು ಸ್ವಲ್ಪ ಸಜೆಷನ್ ಮ್ಯಾಗ ಎಲ್ಲ ತಂದು ಹೊಡ್ಯಾಕತ್ತೀನಿ ರೀ ನಾ. ಅದ್ರ ಮ್ಯಾಗೆಲ್ಲ ಕ್ಲಿಯರ್ ಆಗ್ಯಾವ ರೀ.
ಹಾಂ ರೀ. ಎಲ್ಲ ಕ್ಲಿಯರ್ ಅನ್ಸ್ಯದಲ್ಲ ರೀ?
ಹಾಂ ರೀ ಸರ್, ಎಲ್ಲ ಕ್ಲಿಯರ್ ಅನ್ಸ್ಯಾವ ರೀ.
ಅಂದ್ರೆ ನಾವು ಮಾಹಿತಿ ಹೇಳೋದಕ್ಕೆಲ್ಲ ನಿಮ್ಗೆ ಚಲೋ ಅನ್ಸ್ಯದ.
ಇಲ್ಲ ಇಲ್ಲ ಸರ್, ಸಖತ್ತಾಗಿ ಅನ್ಸಿದ್ರಿ ನಮ್ಗೆ.
ಹ್ಞೂ.
100% ವರ್ಕ್ ಆಗ್ಯದ ರೀ ಸರ್ ಇದು.
ಹಾಂ, ಎಲ್ಲ ಮುಂದಿನ ರೈತರಿಗೆ ಏನು ಹೇಳ್ಬೇಕಂದ್ರಿ?
ಇಲ್ಲ ಸರ್, ಈಗ ಅದು ನೀವು ಈ ಬ್ಯಾರಿಕ್ಸ್ ಕಂಪ್ನಿ ಅಂತ ಯಾವ ನೀವು ಬಂದು ಹೇಳ್ತಿರಲ್ಲ ಸರ್, ಸಜೆಷನ್ ಕೊಡ್ತಿರಲ್ಲ, ಅದು ತೊಗೊಂಡು ಹೊಡ್ಕೋಬೇಕಂತ ಹೇಳ್ತೀನಿ ರೀ ಸರ್.
ಹ್ಞೂ.
ಯಾಕಂದ್ರೆ ನೀವು ಹೇಳಿದ್ದು ನೀವು ಬಂದು ನೋಡ್ತಿರಲ್ಲ, 15 ದಿನಕ್ಕೊಮ್ಮೆ 10 ದಿನಕ್ಕೊಮ್ಮೆ ಬಂದು ಕೇಶ್ ನೋಡ್ಕೊಂಡು ಹೋಗಿದ್ದೀರ ಪ್ಲಾಟ್ ಸರ್.
ಹ್ಞೂ.
ಆ ಪ್ಲಾಟಿನ ಮ್ಯಾಗ ನಮಗೆಲ್ಲ ಸ್ವಲ್ಪ ಚಲೋ ಕಾಣಕತ್ತವ್ರಿ.
ಹ್ಞೂ. ಹ್ಞೂ.
ಅದಕ್ಕೆ ಈ ಕಂಪ್ನಿ ನೀವು ಕೊಡೋ ಸಜೆಷನ್ ತೊಗೊಂಡು ನೀವು ಹೇಳೋದು ಮಾಡ್ಕೋಬೇಕಂತ ಐತಿ.
ಫಸ್ಟಿಗೆ ಗೊಬ್ಬರ ಹಾಕೊಳಕತ್ತಿದ್ರಿ, ಗೊಬ್ಬರ ಜೊತೆ ಏನು 20 ಕೆಜಿ ನ್ಯೂಟ್ರಿಕ್ಲಿಕ್ ಕೇಳಿದೆ.
ಹಾಂ, ನ್ಯೂಟ್ರೋಕ್ಲಿಕ್ ಹಾಕಿದ್ರಿ ಸರ್. ಹಾಂ.
ನ್ಯೂಟ್ರಿಕ್ಲಿಕ್ಕಿಗೆ ಅದು ಗಿಡ ಚಿಗುರು ಬಂದಿತ್ತಿಲ್ಲ ರೀ?
ಹಾಂ, ಚಿಗುರು ಬಂದವೆ ಸರ್ ಅಲ್ಲ.
ಚಿಗುರ ಹೂವು ಎಲ್ಲದರಿಂದ ಅಲ್ಲಿಂದ ಇಂಪ್ರೂವ್ಮೆಂಟ್ ಹಾಕೋತ ಹೋಗ್ಯದ.
ಹಾಂ, ಅವಾಗಿನಿಂದ ಕಂಡವ್ರಿ ಸರ್.
ಈಗ ನಮ್ಮ ಕಂಪ್ನಿ ಪ್ರಾಡಕ್ಟ್ ಎಲ್ಲ ಹೊಸು ಹೊಡೆದ್ರಿ, ನಿಮ್ಗೆ ಅಷ್ಟು ಚಲೋ ಅನ್ಸ್ಯಾವಲ್ಲ ರೀ?
ಹೌದು ಸರ್. ಚಲೋನೇ ಸರ್.
ಹಾಂ. ಈಗ ರೈತರಿಗೆ ಚಿಲ್ಲಿ ಮಾಡೋರು ಭಾಳ ಮಂದಿ ಆತಾರ, ಅದು ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಗೊತ್ತಾಗಬೇಕಲ್ಲ.
ಹಾಂ ಸರ್. ಹಾಂ ಹಾಂ ಸರ್. ಹೌದು.
ಈಗ ನಾವು ಅದಕ್ಕಾಗಿ ಬಂದು ಹೇಳಿರ್ತೇವೆ, ಮುಂದೆ ಎಲ್ಲ ಜನರಿಗೆ ಜಾಸ್ತಿ ಹೇಳ್ರಿ ನೀವು, ರೈತರಿಗೆ ಗೊತ್ತು ಮಾಡಿಕೊಡ್ರಿ.
ಆಯ್ತು ಆಯ್ತು. ಹಾಂ ರೀ ಸರ್. ಆಯ್ತು ಆಯ್ತು.
ಈ ಥರ ಕಾಯಿ ಅದ ರೀ ಇಲ್ಲಿ ಪೂರಾ.
ಹೌದು ರೀ.
ಮೊದಲು ನಾ ಬರೋಕಿನ ಮೊದಲು ಕಾಯಿ ಇದ್ದಿದ್ದಿಲ್ಲ ಅವು, ಭಾಳ ಆದ್ರೆ 4 5 4 5 ಕಾಯಿ ಇದ್ದವು.
ಇಲ್ಲ ಇಲ್ಲ ರೀ. ಹಾಂ, ಅಷ್ಟೇ ಕಂಡವ್ರಿ ಸರ್.
ಹ್ಞೂ.
ಈಗ ಒಂದು ಲೆಕ್ಕಕ್ಕೆ ಅದಾವ ರೀ ಸರ್ ಕಾಯಿ.
ಈ ಥರ ಆಗ್ಯದ ಗಿಡಗಳೆಲ್ಲ.
ಗಿಡ ಹೈಟ್ನೂ ಆಗ್ಯಾವ ರೀ.
ಹೈಟ್ ಆಗ್ಯಾವ ರೀ ಸರ್.
ಹ್ಞೂ.
ಚಿಗುರು ಕಾಣಕತ್ತವ್ರಿ ಈಗ.
ಹಾಂ ರೀ.
ಹೂನು ಜಾಸ್ತಿ ಆಗ್ಯಾವ ರೀ ಸರ್, ಈಗೇನು ತೊಂದರೆ ಇಲ್ಲ.
ಹೂವು ಜಾಸ್ತಿ ಆಗ್ಯದ ರೀ. ಎತ್ತರ ಗಿಡ ಅದು. ಹ್ಞೂ, ಈ ಥರ ಬಂದದ.
ಇಲ್ಲ, ಚಲೋ ಆಗ್ಯಾವ ಸರ್ ಅದು.
ಹ್ಞೂ.
ಬ್ಯಾರಿಕ್ಸ್ ಹೊಡೆದ ಮ್ಯಾಗ ರೀ.
ಈಗ ಬ್ಯಾರಿಕ್ಸ್ ಪ್ರಾಡಕ್ಟ್ ಯಾವ್ಯಾವ ಯೂಸ್ ಮಾಡಿರಿ ನೀವು ರೀ?
ಸರ್, ಈಗ ನಾವು ರೂಟ್ ಚಾರ್ಜರ್ ಒಂದು ಹೊಡೆದೀವಿ ರೀ.
ಹಾಂ ರೀ.
ನ್ಯೂಟ್ರೋಕ್ಲಿಕ್ ಬ್ಯಾರಿಕ್ಸ್ ನ್ಯೂಟ್ರೋಕ್ಲಿಕ್ ಅಂತ ಒಂದು ಗೊಬ್ಬರ ತಂದು ಹಾಕಿವಿ ರೀ.
ಹಾಂ, 10 ಕೆಜಿದು.
ಅಲ್ಲಿಂದ ಮತ್ತು ಅದು ಹಾಂ, ಪ್ಲಾಂಟ್ ಚಾರ್ಜರ್ ಒಂದು ಹಾಕೊಂಡೇವಿ ರೀ.
ಬ್ಯಾರಿಕ್ಸ್ ಸಿರಿ ಒಂದು, ಪ್ಲ್ಯಾಂಟ್ ಚಾರ್ಜರ್ ಒಂದು. ಹ್ಞೂ.
ಮತ್ತು ಅವು ಇವು ಸ್ಟಿಕ್ಕರ್ ಒಂದು ಹಾಕಿವ್ರಿ ಬ್ಯಾರಿಕ್ಸ್ ಕಂಪ್ನಿದು ತಂದು ಕೇಸಿ.
ಹಾಂ, ಸ್ಟಿಕ್ಕರ್ಗಳು ರಿಸಲ್ಟ್ ಏನು ಅನ್ಸ್ಯಾವ ರೀ ನಿಮಗೆ?
ಇಲ್ಲ, ಚಲೋ ಅನ್ಸ್ಯಾವ ರೀ ಸರ್. ಮತ್ತು ಈಗ ಅದರಿಂದ ನಮ್ಗೆ ಕೀಡಿ ಆಯಿತು, ಸಣ್ಣ ಸಣ್ಣ ಹುಳುಗಳು ಯಾವ ಕಾಣಕತ್ತಿಲ್ಲ ರೀ ಈಗ.
ಯಾವ ಕಾಣ್ಲಾಕತ್ತಿಲ್ಲ ರೀ.
ಗಿಡದ ಮ್ಯಾಗ ಯಾವ ಕಂಡ ಇಲ್ಲ ರೀ ಸರ್.
ಹ್ಞೂ.
ಎಲ್ಲ ಅನುಕೂಲ
ಈಗೆಲ್ಲ ರೋಗ ನೀವು ಒಂದು 10 ಸ್ಪ್ರೇ ಹೊಡಿತಿದ್ರಿ ಅಂದ್ರೆ ಈ ಸ್ಟಿಕ್ಕರ್ ಹಚ್ಕೊಳ್ಳೋದ್ರಿಂದ ಎಷ್ಟು ಸ್ಪ್ರೇ ಕಡಿಮೆ ಆಗ್ಬೋದು ರೀ?
ಹಾಂ ರೀ. ಒಂದು ಹಾಂ ರೀ, ಒಂದು ಮ್ಯಾಕ್ಸಿಮಮ್ ಸ್ವಲ್ಪ ಕಡಿಮೆ ಆಗ್ಬೋದು ರೀ.
3ರಿಂದ 4 ಸ್ಪ್ರೇ ಕಡಿಮೆ ಆಗ್ತಾವೆ ರೀ. ಕಡಿಮೆ ಆಗ್ತಾವೆ ರೀ.
ಹಾಂ ಸರ್.
ಈ ಸ್ಟಿಕ್ಕರ್ಗೆ ಈ ಥರ ಹತ್ಯಾವ.
ಹತ್ತೇವ್ರಿ ಸರ್.
ಎರಡು ಸೈಡ್ ನೋಡಿದ್ರು ಹೊಟ್ಟೆ ಕುಂದ್ರಲಾಕ ಜಾಗ ಇಲ್ಲ.
ಕುಂದ್ರಲಾಕ ಜಾಗ ಇಲ್ಲ ರೀ ಸರ್. ಹಂಗೆ ಆಗ್ಯಾರ ಸರ್, ಪೂರ್ತಿ ಎಲ್ಲ ಹೊಲ ತುಂಬಾನೇ ಕಾಣತ್ತವ್ರಿ ಅದು.
ಹ್ಞೂ. ಹ್ಞೂ. ಈಗ ಅವು ಒಟ್ಟು ಟೋಟಲಿ ಬ್ಯಾರಿಕ್ಸ್ ಕಂಪ್ನಿ ಏನೂ ಇಲ್ಲ ಅಂದರೂ 5 ಪ್ರಾಡಕ್ಟ್ ಯೂಸ್ ಮಾಡಿರಿ.
ಹಾಂ, ಐದು ಪ್ರಾಡಕ್ಟ್ ಯೂಸ್ ಮಾಡ್ತೀವಿ.
5 ಪ್ರಾಡಕ್ಟ್ನಾಗೂ ನಿಮಗೆ ರಿಸಲ್ಟ್ ಹೆಂಗೆ ಅನ್ಸದ ರೀ?
ಎಲ್ಲ ಸಖತ್ತಾಗಿ ಸರ್. ಹಾಂ ರೀ.
ಸಖತ್ತಾಗಿ ಅನ್ಸದ. ಈ ಪ್ಲಾಟ್ ಪೂರಾ ಕುಂದ್ರ ಬಿದ್ದೈತಿ ನಿಮ್ಮದು.
ಹೌದು ಸರ್.
ಅವು ಹೊಡ್ಕೊಂಡಿದ್ದೆ ಎದ್ದದ.
ಹೌದು ರೀ, ಅವಾಗಿಂದ.
ಹ್ಞೂ. ಎಲ್ಲ ರೈತ್ರಿಗೆ ಏನದ ಹೊಡ್ಕೊಳತ್ ಇಷ್ಟಪಡ್ತೀರಿ.
ಹೌದು ಹೌದು ರೀ.
ಈಗ ಮತ್ತೆ ಬೇರೆ ರೈತ್ರಿಗೆ ಏನು ಹೇಳಿರಿ, ನೀವು ಒಬ್ಬರೇ ಹೊಡೆದ್ರಿ?
ಇಲ್ಲ ಸರ್, ನಾನೇ ಹೊಡ್ಕೊಂಡೇನಿ ರೀ. ಬಟ್ ನಮ್ದು ಇನ್ನೊಂದು ಪ್ಲಾಟ್ ಐತ್ರಿ ಅಲ್ಲಿ.
ಹ್ಞೂ.
ನಾವು ಅದೇ ಬೇರೆ ಕಂಪ್ನಿ ತೊಗೊಂಡೇ ಹೊಡಿತೀವಿ ರೀ ಅಲ್ಲಿ.
ಅದೇ ಯೂಸ್ ಮಾಡ್ಲಾಕತ್ತೀರಿ.
ಅದೇ ಯೂಸ್ ಮಾಡತ್ತೀವಿ ರೀ.
ಹ್ಞೂ. ಒಟ್ಟು ಈಗ ಚಲೋ ಅನ್ಸದಲ್ಲ ರೀ ಬ್ಯಾರಿಕ್ಸ್ ಕಂಪ್ನಿ ಎಲ್ಲ?
ಚಲೋ ಚಲೋ ಆಗ್ಯಾದ ಸರ್, ಸಖತ್ ಅನ್ಸೈತ್ರಿ ಸರ್.
ಆಯ್ತು ರೀ ಅಣ್ಣವ್ರು, ಹಿಂಗೆ ಹೆಚ್ಚಿನ ರೈತ್ರಿಗೆ ಹೇಳ್ರಿ, ನಮಗೂ ಸಪೋರ್ಟ್ ಮಾಡಿರಿ.
ಹಾಂ ರೀ ಸರ್.
ನಾವು ಬಂದು ಹೋಗಿದ್ದಕ್ಕೂ ಒಂದು ಉಳಿತಾಯ ಆಗ್ತದ.
ಆಯ್ತು, ಓಕೆ ಸರ್. ಆಯ್ತು ಆಯ್ತು ಸರ್.
ಎಲ್ಲ ರೈತ್ರಿಗೆ 4 ಮಂದಿಗೆ ಗೊತ್ತಾಯ್ತು ಅಂದ್ರೆ ಇಳುವರಿನೂ ಎಲ್ಲರೂ ಜಾಸ್ತಿ ತೊಗೋತಾರೆ.
ಹೌದು ಹೌದು ರೀ ಸರ್.
ಎಲ್ಲ ರೈತ್ರಿಗೆ ಉಪಯೋಗ ಅಲ್ಲ ಅಂತ ಕೇಳ್ಕೊತೀನಿ ರೀ.
ಆಯ್ತು ಆಯ್ತು ಸರ್.
ನೀವು ಎಲ್ಲ ಜನರಿಗೆ ಹೇಳ್ರಿ ಸರ್. ನಮಸ್ಕಾರ ಅಣ್ಣವ್ರು.
ಬೇರೆ ಕಂಪ್ನಿ ಹೊಡ್ಕೋಬೇಕು ರೀ, ಅದು ಎಲ್ಲ ಸಖತ್ ಐತಿ ಸರ್.
ಹ್ಞೂ. ಹ್ಞೂ.
ಈಗ ಒಬ್ರು ನೀವು ಬಂದು ಸಜೆಷನ್ ಕೊಡ್ತಿರಲ್ಲ ಸರ್, ಅದಕ್ಕೆ ನೀವು ಹೇಳೋ ಪ್ರಕಾರ ಎಲ್ಲ ಎಣ್ಣೆ ಹೊಡೆದೇವು ಅಂದ್ರೆ ಸರ್, ಈ ಥರ ಚಿಗರ್ ನನಗೆ ಕಂಡೈತ್ರಿ ಸರ್.
ಹ್ಞೂ.
ಅವ್ರಿಗೂ ಈ ಥರ ಚಿಗರ್ ಆಯ್ತು, ಈ ಗಿಡ ಹಿಂಗೆ ಸಕ್ಸಸ್ ಕಾಣತೈತೆ ಅಂತ ನಾ ಅವ್ರಿಗೂ ಹೇಳ್ತಿದ್ದೀನಿ ಸರ್.
ಹ್ಞೂ. ಹ್ಞೂ. ಆಯ್ತು ಆಯ್ತು ರೀ. ನಮಸ್ಕಾರ ಅಣ್ಣ.
ಹಾಂ, thank you sir.